ಬನಹಟ್ಟಿ ಗ್ರಾಮದೊಳಗ ಖರಾಬ್ದಿನ್ನಿಯ ಮೊಹರಂ ದೇವರುಗಳು ಪ್ರತ್ಯಕ್ಷವಾಗಿರ್ತಕ್ಕಂತಹ ದೃಶ್ಯವನ್ನು ನಾವು ನೋಡ್ತಾ ಇರ್ತೇವೆ. ಮತ್ತು ಈ ವಿಡಿಯೋದಲ್ಲಿ ನೀವು ಕೂಡ ನೋಡ್ಬೋದು. ಇಲ್ಲಿ ಐದು ಮಂದಿ ಗುರುಗಳು ಕೂಡ ಈ ಯಲ್ಲಮ್ಮ, ನಿಂಗಮ್ಮ, ಯಲ್ಲಮ್ಮ, ಎಲ್ ಯಲ್ಲಮ್ಮ ಗಂಡ
ಎಲ್ಲಮ್ರಿ.
ಗೋಳಪ್ಪ.
ಗೋಳಪ್ಪ ಇವರ ಮನೆ ಮನೆಗೆ ಬಂದು ಐದು ಮಂದಿ ಗುರುಗಳು ಬಂದು ಸದ್ಗುರುವಿನ ಆಶೀರ್ವಾದವನ್ನು ಪಡೆದು ಈ ಭಕ್ತರಾಗಿರ್ತಕ್ಕಂತಹ ಯಲ್ಲಮ್ಮ ಗಂಡ ಗೋಳಪ್ಪ ಇವರಿಗೂ ಕೂಡ ಆಶೀರ್ವಾ ಆಶೀರ್ವಾದವನ್ನು ನೀಡಿರುತ್ತಾರೆ. ಮತ್ತು ಇವರು, ನೀವು ಎಷ್ಟು ವರ್ಷದಿಂದ ಖರಾಬ್ದಿನ್ನಿ ದೇವರಿಗೆ ನಡ್ಕೋತಾ ಇದ್ದೀರಮ್ಮ?
ನಲ್ವತ್ತೈದು ವರ್ಷ ಮ್ಯಾಲೆ ಅದಾನ್ರಿ.
ಹಾಂ ಹಾಂ
ನಲ್ವತ್ತು ವರ್ಷ ಐ ನಲ್ವತ್ತೈದು ವರ್ಷ ಮ್ಯಾಲೆ ಅದಾನ್ರಿ.
ನಲವತ್ತೈದು ವರ್ಷದಿಂದ ನೀವು ಖರಾಬ್ದಿನ್ನಿ ದೇವರಿಗೆ ನಡ್ಕೋತಾ ಇದ್ದೀರಿ.
ಹ್ಞೂ ಹಾಂ.
ನಿಮಗೆ ಏನಾದರೂ ಎಂದಾರು ಪ್ರತ್ಯಕ್ಷವಾಗಿ ಕಾಣ್ತೀನಿ ಅಂತ ಏನು ಎಂದಾರು ಹೇಳಿದ್ರಾ?
ಇಲ್ಲ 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 ಇಲ್ಲ
ಇಲ್ಲ.
ನನಗೇನು ಹೇಳಿಲ್ಲ.
ಎಷ್ಟು ದಿನ ಆಯಿತು ನಿಮಗೆ ಪ್ರತ್ಯಕ್ಷ ನಿಮ್ಮ ಜಗಲಿ ಮೇಲೆ ಬಂದ್ಬಿಟ್ಟು?
ಇಲ್ಲ ಯಾ ಈಗ
ಅಮಾವಾಸ್ಯೆ ಒಂದು ಎರಡು ದಿನ ಮುಂದಿತ್ತು ರೀ.
ಹಾಂ ಹಾಂ ಏನು ಹೇಳಿದ್ರಮ್ಮ ಬಂದು ಏನಾದರೂ?
ನನಗೇನು ಹೇಳಿಲ್ರಿ, ಬಂದು ಅಷ್ಟ ಮಕ ತೋರಿದ್ರು. ನಾನು ಒಳ್ಳೆತನ ಉತ್ತರ ಏನೂ ಕೇಳಿಲ್ಲ.
ಹಾಂ
ಪೂಜೆ ಮಾಡಕತ್ತಿ ಅಂದ, ನನಗೆ ಅದು ಕಣ್ಣಕ್ಕೆ ಬಡ್ದಾನ.
ಹಾಂ ಹಾಂ ಹಾಂ
ಕಣ್ಣಕ್ಕೆ ಬಡ್ದಂದ ನಾನು ಅದಕ್ಕೆ ಪೂ ಸೇವೆ ಮಾಡ್ಕೊಂತ ಹೊಂಟೆ.
ಹಾಂ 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 ಈಗ ಮ ಐದು ಮಂದಿ ಗುರುಗಳು ಕೂಡ ಇಲ್ಲಿ ನಿಮ್ಮ ಮನೆಗೆ ಬಂದಿದಾರ. ಈಗ ಖರಾಬ್ದಿನ್ನಿ ಗ್ರಾಮದ ಭಕ್ತರು ಕೂಡ ಅವ್ರ ಜೊತೆ ಇದ್ದಾರ. ಈಗ ನೀವು ಐದು ಮಂದಿ ಗುರುಗಳನ್ನು ನೀವು ಏನು ಕೇಳ್ತೀರಿ? ಈಗ ಈಗ ದೇವ್ರುಗಳು ನಮ್ಮ ಮನೆಯಲ್ಲಿ ಬಂದು ಪ್ರತ್ಯಕ್ಷ ಆಗಿದಾರ, ನಮ್ಮ ಮನೆಗೆ ಯಾಕಾರ ಬಂದರು, ಇನ್ನು ಮುಂದೆ ಏನಾಗ್ಬೋದು ಅಂತ ಒಂದು ಗೊಂದಲ ಕೂಡ ನಿಮ್ಮಲ್ಲಿ ಐತೆ. ಈಗ ನೀವು ಐದು ಮಂದಿ ಗುರುಗಳನ್ನು ನೀವೇನು ಕೇಳ್ತೀರಂತ?
ಈಗ ಇಷ್ಟ ರೀ. ಈಗ ಎದಕ್ಕೆ ಬಂದಾನ ನಮ್ಗೆ ಯಾವ್ದು ತಿಳಿಯವಲ್ದು ಇದು, ಎದ್ರ ಸಂಬಂಧ ಅಂತಂದು ಅವ್ರನ್ನ ಕರೆಸಿದ್ವಿ.
ಹಾಂ ಹಾಂ
ಅವರು ಗುರುಗಳು ಬಂದಾರ.
ಹಾಂ ಗುರುಗಳು ನಿಮ್ಗೆ ಏನು ಹೇಳಿದ್ರಪ್ಪ?
ಏನು ಹೇಳ್ಯಾರ? ಆತ್ಮ ಬಂದಾನಂತ ಇಷ್ಟ.
ಗುರುಗಳು ನಾ ಜಾತ್ರೆ ಬಂದಿಂದ ಹೇಳ್ತೇನೆ ಅಂತ ಹೇಳ್ಯಾರ.
ಹಾಂ ಹಾಂ ನಾ ಹಾಂ ಬ ನಾಳೆ ಬರುವಂಥ ಮೊಹರಂ ಹಬ್ಬದೊಳಗೆ ಹಬ್ಬಕ್ಕೆ ಬರ್ರಿ, ಹಬ್ಬದೊಳಗಡೆ ಆತ ಏನು ತೀರ್ಮಾನ ಮಾಡ್ತಾನೆ ಅದನ್ನು ನಾವು ನಿಮ್ಗೆ ಹೇಳ್ತೀವಿ ಅಂತ ಅಪ್ಪನವ್ರು ಹೇಳ್ಯಾರ.
ಎಲ್ಲಿ ಇಲ್ಲಿರತ್ತೋ ಅಲ್ಲಿ ಇರತ್ತ. ಹ್ಞೂ
ಈಗ ಐದು ಮಂದಿ ಗುರುಗಳು ಕೂಡ ಹೇಳ್ಯಾರ.
ಹಾಂ, ಇಷ್ಟ ಇಷ್ಟ. ಹಾಂ ಹಾಂ, ಇಷ್ಟ.
ಆಯಿತು, ನೀವು ಮತ್ತೆ ನಿಮ್ಮ ಮನೆ ತನಕ ಏನಾದರೂ ಅಪ್ಪನವ್ರನ್ನ ಕೇಳೋರಿದ್ದೀರಾ? ಕೇಳಿದ್ದೀರಾ ಮತ್ತೆ?
ಮತ್ತೆ ಏನೂ ಕೇಳಿಲ್ರಿ ನಾವು ಇಷ್ಟ.
ಏನು ಕೇಳಿಲ್ಲ. ಓಕೆ.